ಹೈ ಸ್ನೇಹಿತರೆ ವೆಲ್ಕಮ್ ಟು ಟೆಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತನೇ ವಾಡೋದಲ್ಲಿ ಸ್ನೇಹಿತರೆ ನ್ಯೂ ಹಲೆನ್ ಟ್ಯಾಕ್ಟರು ಮಾರಾಟಕ್ಕಿದೆ ಇದಕ್ಕೂ ಮುನ್ನ ನಮ್ಮ ಟೆಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರ್ಟಕ್ಕಿದ್ದವು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ನ್ಯೂ ಹೆಲೆಂಡ್ ಸ್ನೇಹಿತರೆ ನ್ಯೂ ಹೆಲೆಂಡ್ ಟ್ರ್ಯಾಕ್ಟರ್ ಬಂದು ತ್ರೀ ಸಿಕ್ಸ್ ತ್ರೀ ಜೀರೋ ಸ್ನೇಹಿತರೆ ಟ್ರ್ಯಾಕ್ಟರ್ ಬಂದು ತ್ರೀ ಸಿಕ್ಸ್ ತ್ರೀ ಜೀರೋ ಈ ಟ್ಯಾಕ್ಟರ್ನ ಮಾಡೆಲ್ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಹದಿನಾಲ್ಕು ಟ್ಯಾಕ್ಟರ್ನ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಹದಿನಾಲ್ಕು ಹಾಗೆ ಒಳ್ಳೆಯ ಗುಡ್ ಕಂಡೀಷನ್ ಇಂಜನ್ ಅಂಡ್ ಗಿಯರ್ ಬಾಕ್ಸ್ ಇದೆ ಸ್ನೇಹಿತರೆ ಹಾಗೆ ಟ್ಯಾಕ್ಟರ್ ಬಂದು ಪವರ್ ಸ್ಟೇರಿಂಗು ಆಯಿಲ್ ಬ್ರಕ್ ಸ್ನೇಹಿತರೆ ಟ್ರ್ಯಾಕ್ಟರ್ ಬಂದು ಪವರ್ ಸ್ಟೇರಿಂಗು ಐಲ್ ಬ್ರಕ್ಕನ್ನು ಹೊಂದಿದೆ ಸ್ನೇಹಿತರೆ ಈ ನ್ಯೂ ಹೆಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟಲ್ ರನ್ನಿಂಗ್ನಲ್ಲಿ ನಲ್ಲಿ ಇದಾವೆ ಹಾಗಾದರೆ ಈ ನ್ಯೂ ಹಲಂಡ್ ಟ್ರ್ಯಾಕ್ಟರ್ ನ ಮಾರಾಟದ ಬೆಲೆ ನೋಡೋದಾದರೆ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದು ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ ಪ್ರೈಸ್ ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ ಹಾಗಾದರೆ ಈ ನ್ಯೂ ಹಾಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಪ್ಲಸ್ ಟ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಅತನಿ ಅತನಿ ಲೊಕೇಶನ್ ಅಲ್ಲಿ ಈ ಟ್ಯಾಕ್ಟರ್ ಮಾರಾಟಕ್ಕೆ ಸ್ನೇಹಿತರೆ ನಿಮಗೇನಾದರೂ ನ್ಯೂ ಹಲೆಂಡ್ ತ್ರೀ ಸಿಕ್ಸ್ ತ್ರೀ ಜೀರೋ ಟ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ಬಿಡದ ತಳಗಿರುವ ಟೈಟಲ್ ನಲ್ಲಿ ಇದೆ ಹಾಗೆ ಯಾರು ಆನ್ಲೈನ್ ಪೇಮೆಂಟ್ ಅನ್ನು ಮಾಡಕೋಬೇಡಿ ಟ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ ಹಾಗೆ ನಮ್ಮ ಟ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಹುಡುಕ್ತಾ ಇದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ